ಶ್ರೀ ಗುರು ರಾಘವೇಂದ್ರಾಯ ನಮಃ. ವಿಡಿಯೋ ನೋಡ್ತಿರೋ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮನೆಯ ಮನದ ಮುದ್ದು ರಾಯರಿಗೆ ಗುರುವಾರ ಇರೋದ್ರಿಂದ ಹೇಗೆಲ್ಲ ನಾನು ಸೇವೆನ ಸಲ್ಲಿಸಿದೆ ಮತ್ತು ನನಗೆ ರಾಯರಿಂದ ಆದ ಅನುಭವಗಳನ್ನ ತಿಳಿಸ್ತೀನಿ. ತುಂಬ ಮುದ್ದಾಗಿ ಕಾಣಿಸ್ತಿದ್ರು ರಾಯರು ಮನೇಲಿ, ಎಷ್ಟು ಬಾರಿ ನೋಡಿದ್ರೂ ಸಾಕಾಗಲ್ಲ, ಅಷ್ಟು ಮುದ್ದು ಮುದ್ದಾಗಿ ಕಾಣಿಸ್ತಿದ್ರು ಇವತ್ತಂತೂ ರಾಯರು. ತುಂಬ ಖುಷಿ ಆಯಿತು ರಾಯರಿಗೆ ಅಲಂಕಾರ ಮಾಡಿ ಆದಮೇಲೆ ನೋಡೋದಕ್ಕೆ. ಎಷ್ಟು ಬಾರಿ ನೋಡಿದ್ರೂ ಸಾಕಾಗಲ್ಲ, ಅಷ್ಟು ಚೆಂದ ಕಾಣಿಸ್ತಿದ್ರು ರಾಯರು ಇವತ್ತು ನಮ್ಮ ಮನೇಲಿ. ಇವಾಗ ಚಾತುರ್ಮಾಸ್ಯ ನಡೀತಿರೋದ್ರಿಂದ ಈ ಮಂತೆಲ್ಲ ನಾವು ರಾಯರಿಗೆ ನೈವೇದ್ಯಕ್ಕೆ ಅಂತ ಹಾಲನ್ನ ಬಳಸಬಾರ್ದು, ಹಾಗೆ ಹಾಲನ್ನ ಬಳಸಿ ಯಾವುದೇ ಸಿಹಿ ಕೂಡ ಮಾಡಬಾರ್ದು ಅನ್ನೋ ಕಾರಣಕ್ಕೆ ನಾನು ಎರಡು ವಾರದಿಂದ ರವೆ ಉಂಡೆನ ಮಾಡ್ತಾ ಇಲ್ಲ. ಗುರುವಾರ ಇರೋದ್ರಿಂದ ರಾಯರಿಗೆ ಅಂತ ಹೇಳಿ ಏನಾದರೂ ಸಿಹಿ ಮಾಡಿಕೊಡ್ಬೇಕು ಅಂತ ಎರಡು ವಾರದಿಂದನೂ ಕೂಡ ರಾಯರಿಗೆ ಹೆಸರುಬೇಳೆ ಪಾಯಸನ ಮಾಡಿಕೊಟ್ಟೆ. ನನಗೆ ರಾಯರಿಗೆ ಏನಾದರೂ ಮಾಡಿಕೊಡೋದು ಅಂದರೆ ತುಂಬ ಇಷ್ಟ, ತುಂಬ ಬೇಗ ಎದ್ದೇಳ್ತೀನಿ, ಅವ್ರ ಸೇವೆ ಮಾಡೋದಕ್ಕೆ ತುಂಬ ಇಷ್ಟ. ಮತ್ತು ಮಾರ್ಕೆಟ್ಗೆ ಹೋದಾಗಲೂ ಕೂಡ ನಾನು ಒಂದು ಕೂಡ ಈ ಸ್ವಲ್ಪ ಬಾಡೋಗಿರೋ ಹೂಗಳು ಆ ರೀತಿ ಎಲ್ಲ ಸಿಗಬಾರ್ದು, ಆ ರೀತಿ ಆಯ್ದು ಆಯ್ದು ತೊಗೊಂಡು ಬರ್ತೀನಿ. ಹೂವಿನ ಅಂಗಡಿಯವರು ಕೂಡ ಪ್ರತಿ ವಾರ ತೊಗೊಳೋದ್ರಿಂದ ನಾನು ಎಷ್ಟು ಆ ಹೂಗಳನ್ನೆಲ್ಲ ಆಯ್ದು ಆಯ್ದು ಎತ್ಕೊಂಡ್ರು ಕೂಡ ಪಾಪ ಏನೂ ಅನ್ನಲ್ಲ. ಯಾವುದೇ ಹೂವಿನ ಅಂಗಡಿಗೆ ಹೋದ್ರೂ ಒಂಥರ ನನಗೆ ರಾಯರಿಗೆ ಏನು ಮಾಡ್ಬೇಕಂದ್ರೂ ತುಂಬ ಸಂತೋಷ. ಮತ್ತು ಕಾಯ್ತಿರ್ತೀನಿ ರಾಯರ ಸೇವೆಗೋಸ್ಕರ, ಒಂಥರ ಖುಷಿ ಆಗುತ್ತೆ ರಾಯರಿಗೋಸ್ಕರ ಏನಾದರೂ ಮಾಡಬೇಕು ಅಂತ ಅಂದರೆ. ಹಾಗೆ ಮನೇಲಿ ದೇವ್ರ ಮನೆಗೆ ಅಂತ ಒಂದಷ್ಟು ಥಿಂಗ್ಸ್ಗಳನ್ನ ತೊಗೊಬೇಕಿತ್ತು, ಪಂಚಪತ್ರೆ ಉದ್ಧರಣೆ ಎಲ್ಲ. ಯಾಕಂದರೆ ಸಿಲ್ವರ್ನ ಎತ್ತಿಟ್ಬಿಡೋಣ, ಇದನ್ನೇ ಡೈಲಿ ಯೂಸ್ ಮಾಡೋಣ ಅಂತ ಹೇಳಿ ಈಗ ಆಲ್ರೆಡಿ ಮನೇಲಿ ಒಂಥರ ಕಾಪರು ಅಲ್ಲ, ಅದು ಹಿತ್ತಾಳೆ ಅಂತ ಹೇಳ್ತಾರಲ್ಲ, ಆ ಮೆಟಲಲ್ಲಿ ಒಂದಷ್ಟು ಆಲ್ರೆಡಿ ತಟ್ಟೆಗಳು ಕಪ್ಸ್ಗಳೆಲ್ಲ ತಂದಿದೆ. ಇನ್ನೊಂದು ಸ್ವಲ್ಪ ತೊಗೊಬೇಕಿತ್ತು, ನೆನ್ನೆ ಹೋಗಿ ಅದನ್ನು ಕೂಡ ತೊಗೊಂಡು ಬಂದೆ. ತುಂಬ ಚೆನ್ನಾಗಿತ್ತು ನೆನ್ನೆ ಮಾರ್ಕೆಟಿಂಗಲ್ಲೂ ಕೂಡ ಒಂಥರ ಎಲ್ಲ ಕಡೆ ಬಾರ್ಗೇನ್ ಮಾಡಿಕೊಂಡು ತೊಗೊಂಡು ಬಂದಿದ್ದು ತುಂಬ ಖುಷಿ ಅಂತ ಅನ್ನಿಸ್ತಿತ್ತು. ಮತ್ತು ಅಲ್ಲೊಂದು ಮಿರಾಕಲ್ ಆಯಿತು, ಏನಂದರೆ ನಾನು ಹೂವಿನ ಅಂಗಡೀಲಿ ಹೂಗಳನ್ನ ತೊಗೊಳ್ತಿರ್ಬೇಕಾದ್ರೆ ಒಂಥರ ಈ ನೋಡೋಕ್ಕೆ ಅದು ಪಾರ್ಥೇನಿಯಂ ಸಸಿ ಥರ ಕಾಣಿಸುತ್ತೆ, ಬಟ್ ಅದು ಡೆಕೋರೇಟ್ಗೆ ಅಂತ ಯೂಸ್ ಮಾಡೋ ಲೀಫ್ ಅದು.
ಹಾಗೆ ರಾಯರಿಂದ ಆಶೀರ್ವಾದ ಕೂಡ ಪಡ್ಕೊಂಡೆ.
ಸೊ ನಾನು ಅದನ್ನು ತಗೊಳ್ಳೋಣ ಅಂತ ಅಂದ್ಕೊಳ್ತಿದ್ದೆ ಮನಸ್ಸಲ್ಲಿ, ಏ ಬೇಡ, ಏನು ಮಾಡೋದು ಅದನ್ನು ತೊಗೊಂಡು, ಏನು ವಿಶೇಷ ಇಲ್ವಲ್ಲ, ದಿನ ವಿಶೇಷ ದಿನ ಆದರೆ ತೊಗೊಂಡು ಹೋಗ್ಬೋದಿತ್ತು. ಸುಮ್ಮನೆ ನೋಡಿಬಿಟ್ಟು ಹೂಗಳನ್ನೆಲ್ಲ ತೊಗೊಂಡು ಬರ್ತಿದ್ದೆ. ಹೂವಿನ ಅಂಗಡಿಯವರೇ ತೊಗೊಳ್ಳಿ ಇದನ್ನು ಏನಾದರೂ ಡೆಕೋರೇಷನ್ಗೆ ಯೂಸ್ ಮಾಡಿ ಅಂತ ಕೊಟ್ಟರು. ತುಂಬ ಖುಷಿ ಆಯಿತು. ಯಾಕಂದರೆ ಹೂ ತೊಗೊಳೋದಕ್ಕೆ ಅಂತ ಹೋದಾಗ ನಿಂತ್ಕೊಂಡಾಗ್ಲಿಂದನೂ ಆ ಪಾರ್ಥೇನಿಯಂ ಅಂದರೆ ಅದು ಪಾರ್ಥೇನಿಯಂ ಗಿಡ ಅಲ್ಲ, ಬಟ್ ಆ ಟೈಪಲ್ಲಿ ಡೆಕೋರೇಷನ್ಗೆ ಬಳಸುವಂಥ ಒಂದು ಲೀಫ್ ಅದು. ಅದನ್ನೇ ನೋಡ್ತಿದ್ದೆ, ತೊಗೊಬೇಕಾ ತೊಗೋಬೇಕಾ ಅಂತ ಅನ್ನಿಸ್ತಿತ್ತು ಮನಸ್ಸು. ಒಂದು ಕಡೆ ಬೇಡ, ಏನು ವಿಶೇಷ ದಿನ ಇಲ್ವಲ್ಲ ಅಂತ ಅಂದ್ಕೊಳ್ತಿದ್ದೆ. ಅಷ್ಟರೊಳಗಡೆ ಅವರೇ ಒಂದು ಒಂದು ಗರಿನೋ ಎರಡು ಗರಿನೋ ಒಟ್ನಲ್ಲಿ ಅವರೇ ತೆಗೆದು ತೊಗೊಳ್ಳಿ, ಏನಾದರೂ ಡೆಕೋರೇಷನ್ಗೆ ಬಳಸ್ಕೊಳ್ಳಿ ಅಂತ ಕೊಟ್ಟರು. ಅದೊಂಥರ ತುಂಬ ಖುಷಿ ಆಯಿತು. ಮತ್ತು ಬೆಳಗ್ಗೆನೇ ಬೇಗ ಎದ್ನ ಎದ್ಬಿಟ್ಟು ಬಾಗ್ಲಿಗೆ ನೀರು ಹಾಕೋಕ್ಕೆ ಅಂತ ತುಂಬ ಅರ್ಲಿಯಾಗೆ ಡೋರ್ ಓಪನ್ ಮಾಡಿದ್ನ. ನಾಯೆಲ್ಲ ಸುತ್ತ ಬೌ ಅಂತ ಬೊಗಳುತ್ತಿತ್ತು. ಯಾವತ್ತೂ ಆಗಿರಲಿಲ್ಲ ಈ ರೀತಿ. ನಾವು ಫಸ್ಟು ಸ್ಟಾರ್ಟಿಂಗ್ ಈ ಮನೆಗೆ ಬಂದಾಗ ಎಂಟು ಗಂಟೆ ಒಂಬತ್ತು ಗಂಟೆಗೆ ಸಿಕ್ಕಾಪಟ್ಟೆ ನಾಯಿಗಳು ಬೊಗಳೋದಕ್ಕೆ ಶುರು ಮಾಡವು. ಒಂಥರ ನೆಗೆಟಿವ್ ಎನರ್ಜಿಗೋ ಏನೋ ನನಗೆ ಗೊತ್ತಿಲ್ಲ. ನಾನು ಯಾವಾಗ ರಾಯರನ್ನ ಪೂಜಿಸೋದಕ್ಕೆ ಶುರು ಮಾಡಿದೆ ತುಂಬ ಕೇಳಿಸೋದೇ ಇಲ್ಲ, ಇಲ್ಲವೇ ಇಲ್ಲ, ಎಲ್ಲವೂ ಕೂಡ ಸ್ಟಾಪ್ ಆಯಿತು. ಹೇಗೆ ಅಂತ ನನಗೆ ಗೊತ್ತಿಲ್ಲ. ಬಟ್ ಪುನಃ ಇವತ್ತು ಅರ್ಲಿ ಮಾರ್ನಿಂಗ್ ನಂಗೆ ಅದೇ ಥರ ಎಕ್ಸ್ಪೀರಿಯೆನ್ಸ್ ಆಯಿತು. ಒಂದು ಕಡೆ ಭಯ ಆಗ್ತಿತ್ತು ಬಾಗಿಲು ತೊಳೀತಿರ್ಬೇಕಾದ್ರೆ, ಆದರೆ ಏನೇ ಆಗಲಿ ರಾಯರಿದ್ದಾರಲ್ವಾ ಅಂತ ಅಂದ್ಕೊಂಡು ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿ ಹಾಕಿ ಬಂದೆ. ಬಟ್ ಸಿಕ್ಕಾಪಟ್ಟೆ ನಾಯಿಗಳು ಬೊಗಳುತ್ತಿತ್ತು. ನಾನು ಮನಸ್ಸಲ್ಲಿ ರಾಯರೇ ನೀವಿದ್ದೀರಾ ಅಲ್ವಾ ಒಳಗಡೆ ಅಂತ ಅಂದ್ಕೊಂಡೆ. ಅದೊಂಥರ ಒಂದು ಕ್ಷಣಕ್ಕೆ ಭಯ ಅಂತ ಅನ್ಸಿದ್ರು, ಓ ರಾಯರಿದ್ದಾರಲ್ವಾ ಅಂತ ಅಂದ್ಕೊಂಡೆ. ಅದಾದಮೇಲೆ ಮಧ್ಯಾಹ್ನ ಕೂಡ ನಾನು ಕೇಳ್ಕೊಂಡೆ ರಾಯರ ಹತ್ರ, ಏನಂದರೆ ಇವತ್ತು ಯಾರಿಗೋಸ್ಕರನೂ ನಾನು ಪ್ರಾರ್ಥನೆ ಮಾಡಲಿಲ್ಲ ಅಲ್ವಾ, ಹೋಗ್ಲಿ ಬಿಡಿ ಸ್ವಾಮಿ, ನೀವು ಪ್ರೀತ್ಯರ್ಥರಾಗಿ ಪ್ರಸನ್ನರಾದರೆ ಸಾಕು ನನಗೆ, ನನಗೇನೂ ಬೇಡ, ಯಾಕಂದರೆ ಏನೂ ಕೇಳದೆ ಇದ್ರೂ ಕೂಡ ಎಲ್ಲವನ್ನೂ ಕೊಡೋವಂತಹವರು ನೀವು, ನಾನೇನು ಕೇಳಲಿ, ಎಲ್ಲವೂ ಕೂಡ ನಿಮಗೆ ಗೊತ್ತಿರೋ ಅಂಥದ್ದೇ ಅಂತ ಹೇಳಿ ಸುಮ್ಮನಾದೆ. ಮತ್ತು ಫೋರ್ ಟೆನ್ ಫೋರ್ ಫಿಫ್ಟಿ ನನಗೆ ನನ್ನ ಓನ್ ಸಿಸ್ಟರ್ ಕಾಲ್ ಮಾಡಿಬಿಟ್ಟು ಹೇಳಿದ್ರು, ಏನಂತ ಅಂದರೆ ನಾನು ದೇವ್ರ ಮನೆಗೆ ಹೋಗಾಗಿಲ್ಲ, ಇವತ್ತು ಗುರುವಾರ ಇದೆ, ನಾಳೆಯಿಂದ ಹೊಸ ಕಡೆ ಹೊಸ ಬ್ಯಾಂಕ್ಗೆ ನಾನು ಜಾಯ್ನ್ ಆಗ್ತಿದ್ದೀನಿ, ಹೋಗಿ ನನಗೋಸ್ಕರ ನೀನು ರಾಯರ ಹತ್ರ ಬೇಡ್ಕೊಳ್ತೀಯಾ ಅಂತ ಕೇಳಿದ್ಲು. ನಾನು ಮಧ್ಯಾಹ್ನ ತಾನೇ ರಾಯರ ಹತ್ರ ಕೇಳ್ಕೊಂಡೆ, ಇವತ್ತು ಯಾರಿಗೋಸ್ಕರನೂ ನಾನು ಪ್ರಾರ್ಥನೆ ಮಾಡೋ ಹಾಗಿಲ್ಲ ಅಂತ. ನೋಡಿದ್ರೆ ಈವ್ನಿಂಗ್ ಒಳಗಡೆ ನನ್ನ ಸಿಸ್ಟರು ಫೋನ್ ಮಾಡಿ ಬೇಡ್ಕೊಳ್ಳಿ ರಾಯರ ಹತ್ರ ಅಂತ ಕೇಳಿದ್ರು. ಸರಿ ಅಂತ ಹೇಳಿ ನಾನು ರಾಯರ ಹತ್ರ ಬೇಡ್ಕೊಂಡೆ, ಒಳ್ಳೇದಾಗಲಿ ಅಂತ ಹೇಳಿ. ಮತ್ತು ಅದಾದಮೇಲೆ ಇನ್ನೊಂದು ಏನಂದರೆ, ಬೆಳಗ್ಗೆ ನಾನು ರಾಯರಿಗೆ ಸೇವೆ ಸಲ್ಲಿಸುವಾಗ ಒಂದು ಸೆಕೆಂಡಲ್ಲಿ ಯಾವುದೋ ಒಂದು ಮೂಮೆಂಟಲ್ಲಿ ನನಗನ್ನಿಸ್ತು, ನಾನು ಯಾಕೆ ಇನ್ನೂ ಮಂತ್ರಾಲಯಕ್ಕೆ ಹೋಗಿಲ್ಲ ಅಂತ. ಇನ್ನೊಂದು ಮಿರಾಕಲ್ ಅಂತ ಹೇಳೋದು ಅದೇನು ಅಂತ ಹೇಳಬೇಕೋ ನನಗೆ ಗೊತ್ತಿಲ್ಲ. ನನ್ನ ಕಮ್ಯುನಿಟಿ ಪೋಸ್ಟಲ್ಲಿ ಒಬ್ಬರು ಕಮೆಂಟ್ ಮಾಡಿದರು, ನೀವು ಯಾಕೆ ಇನ್ನೂ ಮಂತ್ರಾಲಯಕ್ಕೆ ಹೋಗಿಲ್ಲ ಅಂತ ಅಂದ್ಬಿಟ್ಟು. ಒಂಥರ ಎರಡಕ್ಕೂ ಸಿಂಕ್ ಆದಂಗೆ ಆಯಿತು. ನನಗೂ ಕೂಡ ದೇವ್ರ ಮನೇಲಿ ಹಾಗೆ ಅನಿಸ್ತು. ಅದಾದಮೇಲೆ ಕಮ್ಯುನಿಟಿ ಪೋಸ್ಟಲ್ಲಿ ಕೂಡ ನೀವು ಯಾಕೆ ಇನ್ನೂ ಮಂತ್ರಾಲಯಕ್ಕೆ ಹೋಗಿಲ್ಲ ಅಂತ ಕೂಡ ನನ್ನನ್ನು ಕೇಳಿದರು. ಗೊತ್ತಿಲ್ಲ, ನನಗಂತೂ ಮನೆಯ ಮಂತ್ರಾಲಯ ಇದ್ದ ಹಾಗೆ ನಾನು ಏನೇ ಒಂದು ಕೇಳ್ಕೊಂಡ್ರು ರಾಯರು ಇಲ್ಲಿವರೆಗೂ ಗೊಂದಲ ಆಗಲಿ ಅಥವಾ ನನ್ನ ಇಷ್ಟಗಳಾಗಲಿ ಕಷ್ಟಗಳಾಗಲಿ ಪರಿಹಾರ ಮಾಡ್ತಾ ನನ್ನ ಗೊಂದಲಗಳನ್ನ ಸರಿಪಡಿಸ್ತಾ ಎಲ್ಲವನ್ನೂ ಕೂಡ ಅನುಗ್ರಹ ಮಾಡ್ತಿದ್ದಾರೆ. ಮತ್ತು ಅವರ ಆಶೀರ್ವಾದ ಕೂಡ ಸಿಗ್ತಿದೆ. ಮಂತ್ರಾಲಯಕ್ಕೆ ಯಾಕಿನ್ನೂ ನನ್ನನ್ನು ಕರೆಸ್ಕೊಂಡಿಲ್ಲ ನನಗೆ ಗೊತ್ತಿಲ್ಲ, ಅವ್ರು ಕರೆಸ್ಕೊಂಡಾಗ ಖಂಡಿತ ಹೋಗ್ತೀನಿ. ಆದರೆ ನಮ್ಮೂರಲ್ಲಿರೋ ರಾಯರ ಮಠಕ್ಕೆ ಒಂದೆರಡು ಮೂರು ಬಾರಿ ರಾಯರೇ ನೀನು ಹೋ ಬರಬೇಕು ಅಂತ ಹೇಳಿ ಕರೆಸ್ಕೊಂಡಿದ್ದು ಉಂಟು. ಆಗ ಅನ್ನಿಸ್ತು, ವಿನಾಕಾರಣ ನಾವು ಒಂದು ಮಂತ್ರಾಲಯಕ್ಕಾಗಲಿ ರಾಯರ ಮಠಕ್ಕಾಗಲಿ ಹೋಗೋಕ್ಕೆ ಸಾಧ್ಯ ಇಲ್ಲ, ರಾಯರ ಅನುಮತಿ ಇಲ್ಲದೆ, ರಾಯರ ಅನುಮತಿ ಕೊಟ್ಟರೆ ಮಾತ್ರ ನಾವು ಹೋಗೋದಕ್ಕೆ ಸಾಧ್ಯ ಅನ್ನೋದು ನನಗೆ ಅರ್ಥ ಆಗಿದೆ. ಸೊ ಕಾಯ್ತೀನಿ ರಾಯರು ಯಾವಾಗ ಕರೆಸ್ಕೊಳ್ತಾರೆ, ಹೇಗೆ ಕರೆಸ್ಕೊಳ್ತಾರೆ ಅಂತ ನನಗೆ ಗೊತ್ತಿಲ್ಲ. ಬಟ್ ಇಲ್ಲೇ ರಾಯರನ್ನ ಪ್ರತಿ ಕ್ಷಣ ಪ್ರತಿ ದಿನ ಅವ್ರ ಸೇವೆ ಮಾಡ್ತಾ ಅವ್ರ ಅನುಗ್ರಹನ ಪಡ್ಕೊಳ್ತಾ ಇದ್ದೀನಿ. ಇದಕ್ಕಿಂತ ಇನ್ನೇನು ಬೇಕು ಅಂತ ಅನಿಸುತ್ತೆ ಒಂದೊಂದ್ಸಲ. ಆದರೂ ನಾವು ಮಂತ್ರಾಲಯಕ್ಕೆ ಹೋಗಲೇಬೇಕು. ನೋಡೋಣ ರಾಯರು ಯಾವಾಗ ಕರೆಸ್ಕೊಳ್ತಾರೆ ಅನ್ನೋದು ನನಗೆ ತಿಳಿದು. ನನಗಿವತ್ತು ಇನ್ನೊಂದು ಅನುಭವ ಏನಾಯಿತು ಅಂದರೆ, ರಾಯರಿಗೆ ಸೇವೆ ಸಲ್ಲಿಸೋ ಸಮಯದಲ್ಲಿ, ಇವಾಗ ಸೇವೆ ಅಂದರೆ ರಾಯರಿಗೆ ಅಲಂಕಾರ ಮಾಡಿಬಿಟ್ಟು ದೀಪ ಹಚ್ಬಿಟ್ಟು ಮಂಗಳಾರತಿ ಮಾಡೋದು ಆ ಥರ ಅಲ್ಲ. ತುಂಬ ಶ್ಲೋಕಗಳು ಹೇಳ್ಕೊಳ್ತೀನಿ, ಮತ್ತು ಅಭಿಷೇಕ ಆಗುತ್ತೆ. ತುಂಬ ಒನ್ ಆ್ಯಂಡ್ ಹಾಫ್ ಅವರ್ ಹತ್ತತ್ರ ಎರಡು ಗಂಟೆ ತನಕನೂ, ಅಂದರೆ ಟೂ ಅವರ್ಸ್ವರೆಗೂ ಪೂಜೆ ಹಿಡಿಯುತ್ತೆ. ಆ ಟೈಮಲ್ಲಿ ಒಂದು ಕ್ಷಣ ನನಗನ್ಸಿದ್ದು, ಫಸ್ಟು ಟೈಮ್ ನಾನು ರಾಯರನ್ನ ನೆನ್ಪು ಮಾಡಿಕೊಂಡು ನನಗೆ ಸಹಾಯ ಮಾಡ್ತೀರಾ, ನೀವಿದ್ದೀರಾ ಅಲ್ವಾ ಅಂತ ಏನೋ ಕೇಳಿಕೊಂಡು ನಾನು ಮಲಗಿದಾಗ ನನ್ನ ರೂಮ್ ಗೋಡೆ ಮೇಲೆ ಒಂದು ನಿಂತಿರೋ ರಾಯರು, ಕೈಯಲ್ಲಿ ಕಮಂಡಲ ಹಿಡ್ಕೊಂಡು ನಿಂತ್ಕೊಳ್ತಾರಲ್ಲ, ಆ ರೀತಿ ರಾಯರು ಕಂಡಿದ್ರು ಫಸ್ಟ್ ಟೈಮ್. ಅದೇ ನನಗೆ ಮೊದಲನೇ ಬಾರಿ ರಾಯರು ಕನಸಲ್ಲಿ ಬಂದಿದ್ದು. ಅದು ಇವತ್ತು ಕೂಡ ನೆನಪಾಯಿತು, ಯಾಕೆ ಏನು ಅಂತ ಗೊತ್ತಿಲ್ಲ. ಬಟ್ ಫಸ್ಟ್ ಟೈಮ್ ಬಂದಿದ್ದು ರಾಯರು ಕಮಂಡಲ ಹಿಡ್ಕೊಂಡು ಇವತ್ತು ಕೂಡ ಪೂಜೆ ಸಲ್ಲಿಸೋ ಸಮಯದಲ್ಲಿ ನೆನಪಾದರು. ರಾಯರಂದರೆ ನನಗೆ ತುಂಬ ಅಂದರೆ ತುಂಬ ಇಷ್ಟ, ಹೇಳಕ್ಕೆ ಅಸಾಧ್ಯ. ನಾನು ಎಲ್ಲೇ ಹೋದ್ರೂ ರಾಯರಿಗೆ ಏನಾದರೂ ತೊಗೊಂಬರ್ಬೇಕು, ರಾಯರಿಗೆ ಇದನ್ನು ಮಾಡಿಕೊಡ್ಬೇಕು, ಅದನ್ನು ಮಾಡಿಕೊಡ್ಬೇಕು ಅನ್ನಿಸ್ತಾನೇ ಇರುತ್ತೆ ಮನಸ್ಸು ಯಾವಾಗಲೂ ಕೂಡ. ಒಂದು ಕ್ಷಣ ಕೂಡ ಏ ಸಾಕು ರಾಯರಿಗೆ ಯಾಕೆ ಮಾಡಬೇಕು ಅನ್ನೋ ಭಾವನೆ ನನ್ನಲ್ಲಿ ಇಲ್ಲ, ರಾಯರು ಕೂಡ ಕೊಟ್ಟಿಲ್ಲ. ಏನೋ ಗೊತ್ತಿಲ್ಲ, ರಾಯರು ಏನು ಮಾಡಿಸ್ತಾರೋ ಅದನ್ನು ನಾನು ಮಾಡ್ತಾ ಹೋಗ್ತಿದ್ದೀನಿ. ಸರಿನೋ ತಪ್ಪೋ ನನಗೊಂದು ಗೊತ್ತಿಲ್ಲ. ಮತ್ತು ಸಂಜೆ ಕೂಡ ದೀಪ ಹಚ್ಚಿ ರಾಯರ ಮುಂದೆ ಕೂತಿದ್ದಾಗ ಕರೆಂಟ್ ಹೊಟ್ಟೋಯ್ತು. ಬಟ್ ಕರೆಂಟ್ ಹೋದಾಗ ಆ ದೀಪಗಳ ಬೆಳಕಲ್ಲಿ ವಿಗ್ರಹಗಳಿದೆಯಲ್ಲ, ಎಷ್ಟು ಚಂದ ಕಾಣಿಸ್ತಿತ್ತು ಅಂದರೆ ಎಷ್ಟು ಬಾರಿ ನೋಡಿದ್ರೂ ಸಾಕಾಗ್ತಿರ್ಲಿಲ್ಲ. ಕರೆಂಟೇ ಬರಬಾರ್ದು ಅನ್ನೋಷ್ಟು ಮುದ್ದಾಗಿ ಕಾಣಿಸ್ತಿದ್ರು. ವೆಂಕಟೇಶ್ವರ ಸ್ವಾಮಿ ವಿಗ್ರಹ ಆಗಲಿ, ಗಣೇಶನ ವಿಗ್ರಹ ಆಗಲಿ, ಲಕ್ಷ್ಮೀ ವಿಗ್ರಹ ಆಗಲಿ ತುಂಬ ಮುದ್ದಾಗಿ ಕಾಣಿಸ್ತಿದ್ರು. ಒಂಥರ ಚೆನ್ನಾಗಿತ್ತು. ಒಂದು ನಾವೇನೋ ಸ್ವರ್ಗದಲ್ಲಿ ಕೂತಿದ್ದೀವೇನೋ ಅಂತ ಅನಿಸುತ್ತೆ. ಇನ್ನು ಪೂಜೆ ಅಂತೂ ರಾಯರಿಗೆ ಇಷ್ಟ ಆಯಿತು, ನನಗೂ ಕೂಡ ಸ್ವಲ್ಪ ಇಷ್ಟ ಆಯಿತು. ಯಾಕಂದರೆ ಒಂಥರ ಕಾಮ್ನೆಸ್ ಅನ್ನೋದಿರಲಿಲ್ಲ. ಬೆಳಗ್ಗೆನೇ ಬೇಗ ಎದ್ದಾಗ ನನ್ನ ಮಗಳು ಕೂಡ ಎದ್ದಿದ್ಲು ಓದೋದಕ್ಕೆ ಅಂತ, ನಮ್ಮ ಮನೆಯವರು ಕೂಡ ಪೂಜೆಗೆ ಬೇಗನೆ ಎದ್ದಿದ್ರು. ಆದರೆ ಅವರಿಬ್ಬರೂ ಕೂಡ ಸ್ವಲ್ಪ ಗಲಾಟೆ ಮಾಡ್ದಂಗೆ ಆಗ್ತಿತ್ತು. ಒಂಥರ ಸೈಲೆನ್ಸ್ ಅನ್ನೋದಿರಲಿಲ್ಲ ರಾಯರ ಮುಂದೆ ಕೂತಿದ್ದಾಗ. ಅದೊಂಚೂರು ಬೇಜಾರಾಯಿತು. ಮಧ್ಯಾಹ್ನ ಕೂಡ ಪರವಾಗಿಲ್ಲ, ಒಂಥರ ನನಗೆ ತೃಪ್ತಿ ಅಂತ ಅನ್ನಿಸ್ತು. ಹೀಗೆ ಏನೋ ಒಂದೊಂದು ಸಲ ಒಂದೊಂದು ವಾರ ಒಂದೊಂದು ರೀತಿ ಆಗುತ್ತೆ. ರಾಯರು ನಾವು ಹೇಗೇ ಸೇವೆ ಸಲ್ಲಿಸಿದ್ರು ಒಪ್ತಾರೆ, ಒಂದೊಂದು ಸಲ ನಮ್ಮ ಮನ್ಸಿಗೆ ಅದು ಇಷ್ಟ ಆಗಲ್ಲ. ಆ ರೀತಿ ಆಯಿತು ಬೆಳಗ್ಗೆ ನಾನು ಸೇವೆ ಸಲ್ಲಿಸಿದಾಗ. ಕೊನೆಯದಾಗಿ ಈ ವಿಡಿಯೋ ಮೂಲಕ ಹೇಳೋದು, ಎಂಥದ್ದೇ ಸಮಸ್ಯೆ ಇರಲಿ, ಇಂಥದ್ದು ಅಂಥದ್ದು ಅಂತಲ್ಲ, ಎಂಥ ಸಮಸ್ಯೆಗಳಿದ್ರೂ ಕೂಡ ರಾಯರ ಹತ್ರ ಅದಕ್ಕೆ ಪರಿಹಾರ ಅನ್ನೋದು ಸಿಗುತ್ತೆ. ನೀವು ಎಲ್ಲೇ ಎಷ್ಟೇ ದೇವಸ್ಥಾನಗಳಿಗೆ ಹೋಗಿ ಅಥವಾ ಎಲ್ಲೇ ಎಷ್ಟೇ ದು ಜ್ಯೋತಿಷ್ಯದವ್ರ ಹತ್ರ ಹೋಗಲಿ, ಅಲ್ಲೆಲ್ಲೂ ಪರಿಹಾರ ಆಗದೆ ಇರೋದು ರಾಯರ ಮುಂದೆ ಎರಡು ತುಪ್ಪದ ದೀಪನ ಹಚ್ಚಿ. ದೀಪ ಹಚ್ಚೋಕ್ಕೆ ಶಕ್ತಿ ಇಲ್ಲ ಅಂದರೂ ಪರವಾಗಿಲ್ಲ, ಅವರ ಒಂದು ಫೋಟೋ ಇಟ್ಟು ಅವ್ರ ಮುಂದೆ ನಮ್ಮ ಕಷ್ಟಗಳನ್ನ ಹೇಳ್ಕೊಂಡು ಅವ್ರ ಮುಂದೆ ನಿಮ್ಮನ್ನೇ ನಂಬಿದ್ದೀವಿ, ನೀವು ನಮ್ಮನ್ನ ಕೈ ಹಿಡಿದು ನಡೆಸಿ ಅಂತ ಬೇಡ್ಕೊಂಡ್ರೆ ಮುಂದಿನ ದಾರಿನ ಅವರು ತೋರಿಸ್ತಾ ನಿಮ್ಮ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡ್ತಾ ನಿಮ್ಮ ಇಷ್ಟಾರ್ಥಗಳನ್ನ ಕೊಟ್ಟು ಸಲಹುತ್ತಾರೆ. ತಂದೆ ತಾಯಿಗಿಂತ ಹೆಚ್ಚಾಗಿ ನಿಮ್ಮ ಜೊತೆ ನಿಲ್ತಾರೆ.
ರಾಯರೊಬ್ಬರಿದ್ರೆ ಸಾಕಲ್ವಾ, ಇನ್ನೇನು ಬೇಕು ಅಂತ ಅನ್ನೋಷ್ಟು ಭಕ್ತಿ, ಶ್ರದ್ಧೆ, ಪ್ರೀತಿ, ಕರುಣೆ, ಅನುಗ್ರಹ ಎಲ್ಲವನ್ನು ಕೂಡ ರಾಯರಿಂದ ನಾವು ಪಡ್ಕೋಬೋದು. ಅವರಲ್ಲಿ ನಂಬಿಕೆ ಅನ್ನೋದನ್ನು ಇಟ್ಟು ಅವ್ರ ಸೇವೆನ ಮಾಡಿದಾಗ ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರನ್ನೂ ಕಾಪಾಡಲಿ ಅಂತ ಬೇಡ್ಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು.